ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ 14. ಭಗೀರಥ ಚಿತ್ರದ ವತಿಯಿಂದ ನಗರದ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಭಗೀರಥ ಚಿತ್ರದ ನಾಯಕ ನಟರಾದ ಎಸ್.ಜಯಪ್ರಕಾಶ್(ಜೆಪಿ), ನಿರ್ದೇಶಕರಾದ ಜನಾರ್ದನ್, ಚಿತ್ರದ ನಾಯಕಿ ಚಂದನ ರಾಘವೇಂದ್ರ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗಾಗಿ ಅದು ನೋಡಿ ಇವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ತುಂಬ ಆಕ್ಷನ್ದು ಅಂತ. ಆಕ್ಷನ್ ಎಲ್ಲಿ ಬೇಕು ಅವಶ್ಯಕತೆ ಇರೋ ಕಡೆ ಮಾಡ್ಕೊಂಡಿದ್ದಾರೆ ಅಷ್ಟೇ. ಆದರೆ ಸ್ಟೋರಿ ಅದು ಒಂದು ಜೆಂಟ್ಲ್ಮೆನ್, ಆ ಹೀರೋ ಆ ಮೂವಿನಲ್ಲಿ is A gentleman. ಏನೋ ಒಂದು ಗುರಿ ಸಾಧಿಸ್ಬೇಕು, ಬಿಡಬಾರ್ದು, ಕೊನೆವರೆಗೂ ಆಟ ಮಾಡಬೇಕು ಅನ್ನುವಂತಹ ಒಂದು ಆ ನಾಯಕನ ಪಾತ್ರ. ಎಸ್ಪೆಷಲಿ ನಾನು ತುಂಬ ಸ್ಪೀಡಾಗಿ ಮಾಡ್ತಾಯಿದ್ದೆ, ಸ್ವಲ್ಪ ಅದು ನನ್ನ ನೇಚರ್ ಕೂಡ. ಬಟ್ ಡೈರೆಕ್ಟ್ರಲ್ಲಿ ಕಂಟ್ರೋಲ್ ಮಾಡಿ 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 ನನಗೆ ಯಾವ ರೀತಿ ಬೇಕು ಆ ರೀತಿ ಮಾಡ್ಬೇಕು ನೀವು, ನಿಮ್ಮ ಸ್ಪೀಡ್ ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಸರಿ, ಆದರೂ ಅವ್ರು ಏನೋ ಅವರು ಡೈರೆಕ್ಟರ್ ಹೇಳ್ದಾಗ ಮಾಡ್ಬೇಕಂತೇಳಿ. ಬಟ್ ಎಸ್ಪೆಷಲಿ ನಮ್ಮ ಹೀರೋಯಿನ್, ನಮ್ಮ ಇವರು ವಂಡರ್ಫುಲ್, ತುಂಬ ಏನು ಸೆಂಟಿಮೆಂಟ್ ಅಂದರೆ ಎಷ್ಟು ಇನ್ವಾಲ್ವ್ಮೆಂಟ್ ಅವರು. ಅಳೋದು ಅಂದರೆ ನಮ್ಮ ಶೂಟಿಂಗ್ ನೋಡ್ತಾ ಇರಲ್ಲ, ಅತ್ತೆ ಬಿಟ್ರು, ಆ ಥರ ಸೀಕ್ವೆನ್ಸ್ ಎಲ್ಲ ಇದೆ ಅದರಲ್ಲಿ ತುಂಬ.
ನಾನು ಹತ್ಬಿಟ್ನಲ್ಲ ಸರ್, ಆ್ಯಸ್ ಎ ಡೈರೆಕ್ಟರಾಗಿ monitor ಮುಂದೆ ಅಳ್ತಾ ಇದ್ದೀನಿ, ಇಲ್ಲ ನಾನು ನೋಡ್ತಾ ಹಿಂಗೆ ಅಳ್ತಾ ಇದ್ದೀನಿ ಅಂತ.
You also tried. ಹಾಂ, ಸೊ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ.
ಅಂದರೆ ಆ ಮಟ್ಟಕ್ಕೆ ಅವರು ಟ್ರಿಗರ್ ಮಾಡ್ತಾರೆ.
ಅವ್ರದ್ದು ಇನ್ವಾಲ್ವ್ಮೆಂಟ್ ಅಷ್ಟು ಚೆನ್ನಾಗಿದೆ. ಅವರು ಮೊದಲೇ ವೆರಿ ಇದು ಸೀನಿಯರಿಟಿ ಇದೆ ಆ್ಯಕ್ಟಿಂಗಲ್ಲಿ, ತುಂಬ ಚೆನ್ನಾಗಿ ಅನುಭವ ಇದೆ, ಮಾಡಿದ್ದಾರೆ. ಅದರಲ್ಲೂ ಥ್ರಿಲ್ಲರ್ ಮಂಜು ಅಂತೂ ಅವರು ಎಷ್ಟು ಅಂದರೆ ಒಂದೊಂದು ಫೈಟ್ ಆ್ಯಕ್ಚುಲಿ 4-5 ದಿವಸ ಬೇಕಾಗಿತ್ತು. ಅವರು ಇವ್ರು ಕೊಟ್ಟಿದ್ದ ಅವ್ರಿಗೆ ಟೈಮ್ ಒಂದೊಂದು ದಿವಸ ಅಷ್ಟೇ. ಆದರೂ ಅದ್ಭುತವಾಗಿ ಮಾಡಿಸಿದ್ರು.
ಇಲ್ಲ ಸರ್, ಕ್ಲೈಮ್ಯಾಕ್ಸ್ 3 ದಿನ ಮಾಡಿದ್ರು.
ತುಂಬ ಕ್ಲೈಮ್ಯಾಕ್ಸ್ 3 ದಿವಸ ಮಾಡಿದ್ದಾರೆ, ಬಟ್ ಚೆನ್ನಾಗಿ ಮಾಡಿಸಿದ್ದಾರೆ, ಅದರಲ್ಲೇನು ಡೌಟ್ ಇಲ್ಲ. ಬಟ್ ಬ್ಯೂಟಿಫುಲ್ ಲೊಕೇಶನ್ಸ್, ಅದರಲ್ಲಂತೂ ಕಾಂಪ್ರಮೈಸೇ ಆಗಿಲ್ಲ ಇವರು. ಮತ್ತು ನಮ್ಮ ಪ್ರೊಡ್ಯೂಸರ್ಸು ರಮೇಶ್ ಗೌಡರು ಮತ್ತು ಭೈರಪ್ಪ ಗೌಡರು ಭಾಳ ಚೆನ್ನಾಗಿ ಈ ಡೈರೆಕ್ಟರ್ಗೆ ಏನು ಬೇಕು ಅಂತ ಕೇಳಿದ್ದಕ್ಕೆಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ನಾನು ಅಂದ್ಕೊಂಡಿದ್ದೀನಿ, ನಾನು ಯಾವಾಗಲೂ ಒಂದು ಸಿನಿಮಾ ಮಾಡಬೇಕಾದ್ರೆ ಒಂದು ಮೆಸೇಜ್ ಇದೆಯಾ ಅಂತ ಕೇಳ್ತೀನಿ ನಿರ್ದೇಶಕರಿಗೆ. ಸೊಸೈಟಿಗೆ ಸಮಾಜದಲ್ಲಿ ಏನೋ ಮೆಸೇಜ್ ಇದ್ದರೆ ಒಳ್ಳೇದು ಅಂತ ಹೇಳಿರ್ತೀನಿ ನಾನು. ಅಯ್ಯೋ, ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಚೆನ್ನಾಗಿದೆ ಮೆಸೇಜ್, ಬನ್ನಿ ಅಂದರು. ಆಮೇಲೆ ನಂಗೆ ಖುಷಿ ಆಯಿತು ಆಗ. So there is a good message, ತುಂಬ ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ.
ಸರ್, ಒಂದ್ ಕಡೆ ಚಿತ್ರೀಕರಣ, ಒಂದ್ ಕಡೆ ರಾಜಕೀಯ, ಇನ್ನೊಂದ್ ಕಡೆ ಕಾವೇರಿ ಹೋರಾಟ, ತುಂಬಾ ಕಷ್ಟ ಅಂತ ಅನ್ಸ್ಲಿಲ್ವಾ?
ನನಗೇನಿಲ್ಲ, ನನಗೆ ಯಾವಾಗಲೂ ಎಂಗೇಜ್ ಆಗಿರ್ಬೇಕು ಅನ್ನೋದೇ ಆಸೆ. I don't to B ಒಂದು ಏನು ಐಡ್ಲಾಗಿರ್ಬೇಕು, ಅದು ಸುಮ್ಮನೆ ಲೇಜಿ ಥರ ಇರೋಕ್ಕೆ ಇಷ್ಟನೇ ಇಲ್ಲ. ಟೈಮ್ ಪಾಸ್ ಮಾಡೋಕೆ ಗೊತ್ತಾಗುತ್ತೆ. ಕೆಲವ್ರಿಗೆ ವಾಚ್ ನೋಡ್ಕೊತಾನೆ ಇರ್ತಾರೆ, ದಿವಸನೇ ಓಡಲಿಲ್ವಲ್ಲ ಓಡಲಿಲ್ಲ, ನಂಗೆ ಆಗಲ್ಲ. ನಾವು ಮಲ್ಗೋಗಿ ಗೊತ್ತಾಗುತ್ತೆ, ಅಯ್ಯೋ ಎಷ್ಟು ಟೈಮ್, 1:30 ಆಗಿದೆ, 2 ಗಂಟೆ ಆಗಿದೆ, ಅಯ್ಯೋ ನಾನು ಈಗ 8 ಗಂಟೆ ಅನ್ಕೊಂಡಲ್ಲ ಅಂತ. ನನಗೆ ಎಂಗೇಜ್ ಆಗಿರ್ಬೇಕು ಯಾವಾಗಲೂ ನಾನು. ಸೊ ಹಾಗಾಗಿ ನನಗೆ ಖುಷಿ ಇದೆ ಸಿನಿಮಾ.
ಈಗ ಡೈರೆಕ್ಟ್ ಹೇಳ್ದಂಗೆ ರಿಯಲ್ ಲೈಫ್ಗೂ ಈ ಕತೆಗೂ ಎಲ್ಲೋ ಒಂದ್ ಕಡೆ ಹೊಂದಾಣಿಕೆ ಆಗ್ತಾ ಇದೆಯಾ ಅಂತ.
ಪ್ಲಸ್ ಅಲ್ಲ, ಅದು ನೇಚರ್ ಅಷ್ಟೇ, ಇರೋದು ನೇಚರ್ ಅಲ್ಲಿದೇನಿದೆ ಅದು ಇಲ್ಲಿದೆ, ರಿಯಲ್ ಲೈಫಲ್ಲಿ ಆಗಿದೆ ಆ ರೀತಿ. ಹಾಗಾಗಿ ಅವರು ಆ ರೀತಿ ಹೇಳಿದ್ದಾರೆ ಅಷ್ಟೇ.
ಬಟ್ ಅವರು ಜಮಾನ ಫಿಲ್ಮ್ ನೋಡಿದ್ರಲ್ಲ, ಆಕ್ಷನ್ ತುಂಬ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಅವ್ರು ನನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೆ ನಾನು ಹಾಗೆ. ಹಾಗಾಗಿ ಸೊ ನಮ್ಮ ಚಂದನ ಅವರು ಆ್ಯಕ್ಚುಲಿ ಒಳ್ಳೆ ಹಿನ್ನೆಲೆ ಇದೆ, ಅವರು ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನನಗೂ ಕೂಡ ಕೋಆಪರೇಷನ್ ಕೊಡ್ತಾಯಿದ್ರು, ಅಯ್ಯೋ ನೀವು ಸಾಂಗಲ್ಲಿ ಈ ಥರ ಮಾಡಬೇಕು, ಆ ರೀತಿ ಮಾಡಬೇಕು, ಇನ್ವಾಲ್ವ್ಮೆಂಟ್ ಅಂತ. ಸೊ ನನಗೂ ಮಧ್ಯ ಮಧ್ಯೆ ಸಜೆಷನ್ ಮಾಡಿದ್ದಾರೆ. ಹಾಗಾಗಿ ಆದಷ್ಟು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದ್ವಿ. ಅಂದರೆ ಬೆಳಗ್ಗೆ ಎಲ್ಲ ಸ್ಟ್ರೈಕು, ಮಧ್ಯಾಹ್ನ ಮೇಲೆ ಶೂಟಿಂಗ್ ಮಾಡಿದ್ದೀನಿ. ಅದಕ್ಕೆ 6 ಗಂಟೆ ಪ್ಯಾಕಪ್ ಮಾಡೋರು ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆ ಎಲ್ಲ ಶೂಟಿಂಗ್ ಮಾಡಿಸಿದ್ದಾರೆ. ಏನೇ ಆಗಲಿ ಸಿನಿಮಾ ಅದ್ಭುತವಾಗಿ ಬಂದಿದೆ, ಜನರಿಗೆ ಇಷ್ಟ ಆಗೇ ಆಗುತ್ತೆ, ಅದು ಅದರಲ್ಲಿ ಎರಡನೇ ಮಾತಿಲ್ಲ. ಬಟ್ ಇನ್ನು ಉಳಿದಿದ್ದೆಲ್ಲ ಡೈರೆಕ್ಟರ್ ಅವ್ರ ಕೈ ಚಳಕ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ
ಸರ್, ಇದು ಭಗೀರಥ ಚಿತ್ರದ ಮೂಲಕ
ಏನು ಮೆಸೇಜ್ ಸರ್? ಮೆಸೇಜ್ ಏನು ಸರ್? ಟೋಟಲ್ ಮೆಸೇಜ್ ಏನು ಸರ್?
ಮೆಸೇಜ್ ಅದ್ಭುತವಾದ ಮೆಸೇಜ್. ಅದರಲ್ಲಿ ಮೆಸೇಜ್ ನಾವು ಹೇಳಿದ್ರೆ ಜನ ನೋಡ್ಬೇಕಲ್ಲ, ತೆರೆ ಮೇಲೆ ನೋಡ್ಲಿ ಅಂತ ಇದ್ದೀನಿ.
ಅಲ್ಲ, ಸುಮ್ಮನೆ ಒಂದು ವರ್ಡಲ್ಲಿ ಹೇಳೋದಾದರೆ.
ಅದೇ ಈ ಸ್ವಲ್ಪ ಯಾರು ಸೋಮಾರಿಗಳಿರ್ತಾರೆ,
ಅಲ್ಲ ಸರ್, ಇದು ಒಂದು ಅಂದ್ರೆ
ತದ್ವಿರುದ್ಧವಾಗಿದೆ ಅಷ್ಟೆ.
ಮೇಡಮ್ ಅವ್ರು ಹೇಳ್ದೆ ಅವ್ರ ಸಾಧಕರು ಇರ್ಬೇಕಾ, ಸಾಧಕರು ಸಾಧನೆ ಮಾಡಕ್ ಹೊರಟಾಗ ಬಾಧಕರು ಅಡ್ಡ ಬಂದೇ ಬರ್ತಾರೆ ಅಂತ ಹೇಳ್ತಾರಲ್ಲ, ಆ ಥರ ಒಬ್ಬ ಒಂದು ಒಳ್ಳೆ ಸಾಧನೆ ಮಾಡಕ್ ಹೋದಾಗ ಫೈನಲಿ is result ಸತ್ಯನೇ.
ಜನರು ಸೋಮಾರಿಗಳಾಗಿರಬಾರ್ದು.
ಅದು ಇತಿಹಾಸ ಎಲ್ಲ ನೋಡಿದ್ವಿ ನಾವು. ಹಂಗಾಗಿ ಇಲ್ಲಿ ನ್ಯಾಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದೇ ಒಂದು ದೊಡ್ಡ ಮೆಸೇಜ್.
ಸರ್, ನಿಮ್ಮ ಚಿತ್ರರಂಗದಲ್ಲಿ ಈ ಭಗೀರಥ ಅಂದ್ರೆ ಚಿತ್ರ ರಾಜಕೀಯ ಜೀವನದಲ್ಲಿ ಈ ಭಗೀರಥ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂತ ಅನ್ಸುತ್ತಾ?
ಡೆಫಿನೆಟ್ಲಿ 100ಕ್ಕೆ 100 ಮಾತ್ರ. ಎಸ್ಪೆಷಲಿ ಯಾಕೆಂದ್ರೆ ಇದು ನಾವು ಏನಂದ್ರೆ ಒಂದು ಸಿನಿಮಾ ಅಂದ ತಕ್ಷಣ ಏನ್ ಗೊತ್ತೇ, ಒಂದು ಫಾರ್ಮುಲಾ ಇರುತ್ತೆ ಅಲ್ಲಿ, ಒಂದು 4 ಫೈಟು, 2 ಸಾಂಗ್ ಸೀಕ್ವೆನ್ಸು, ಏನೋ ಒಂದು ಸೀಕ್ವೆನ್ಸ್ ಇದ್ದು ಕ್ಲೈಮ್ಯಾಕ್ಸ್ ಮಾಡಿ ಮುಗಿಸ್ತಾರೆ. ಬಟ್ ಇದು ಆ ಥರ ಇಲ್ವೇ ಇಲ್ಲ. ಅದು ಈ ಮೂವಿನೇ ಒಂಥರ ಇದೆ. ಸ್ಟಾರ್ಟಿಂಗ್ ಎಲ್ಲ ಒಂದು ರೀತಿ ಇವ್ರು ಹೇಳಿದ್ರು ಟಾಕಿ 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 ಎಲ್ಲ ಇದೆ ಅಂತ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಏನು ಮಾತೇ ಇಲ್ಲ, ಸುಮ್ಮನೆ ಹೋಗ್ತಾ ಇರುತ್ತೆ ಮೂವಿ ಒಂದು ಲೆವೆಲ್ಗೆ. ಹಾಗಾಗಿ ಈ ಒಂದು ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ತುಂಬ ಚೆನ್ನಾಗಿದೆ ಎಲ್ರದ್ದು. ನಮ್ಮ ಸುಧಾ ಬೆಳವಾಡಿಯವರಂತೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ನಮ್ಮ ಇನ್ನು ರವಿ ಕಾಳೆಯವರು, ಅವರು ನಿಜವಾಗಿ ಬಾಲಿವುಡ್ ಅವರು ನಟರು, ಸೊ ತುಂಬ ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಬಾಲ್ವಾಡಿ ಬಾಲರಾಜ್ ಮೈಸೂರಿನವರು, ರಂಗಾಯಣ ಅಲ್ಲೆಲ್ಲ ಇದ್ದವರು, ಅವರು ಎಕ್ಸ್ಟ್ರಾಡಿನರಿ ಆಕ್ಟರ್ ಅವರು. ನಮ್ಮ ಪ್ರೊಡ್ಯೂಸರ್ ಭೈರಪ್ಪ ಅವರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ಸೊ ಎಲ್ಲ ತುಂಬ ಅದ್ಭುತವಾಗಿ ಬಂದಿದೆ. ನಾವು ಜನರ ಆಶೀರ್ವಾದ ಕೇಳ್ತಾ ಇದ್ದೀವಿ, ನಿಮ್ಮೆಲ್ಲರ ಸಹಕಾರ ಕೇಳ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಚಂದನ ರಾಘವೇಂದ್ರ. ಭಗೀರಥ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ಪ್ರೆಸ್ ರಿಪೋರ್ಟರ್ ಆಗಿರ್ತೀನಿ ನಾನು. ಆ್ಯಂಡ್ ಎಲ್ಲಿ ಅನ್ಯಾಯ ನಡೀತಾ ಇರುತ್ತೆ ಆ್ಯಂಡ್ ಹೇಗೆ ಆ ಅನ್ಯಾಯದ ವಿರುದ್ಧವಾಗಿ ನಾನಾಗಿರ್ಬೋದು ಅಥವಾ JP ಆಗಿರ್ಬೋದು ಹೇಗೆ ಹೋರಾಡ್ತೀವಿ, ಮತ್ತೆ ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಒಳಗೂಡಿರುವಂತಹ ಸಿನಿಮಾ ಇದು. ಯಾವಾಗ್ಲೂ ಧರ್ಮಕ್ಕೆ ಜಯ, ಇತಿಹಾಸ ನೋಡ್ಕೊಂಡು ಬಂದ್ರೆ ಯಾವಾಗ್ಲೂ ಧರ್ಮಕ್ಕೆ ಜಯ. ಆ ಮಧ್ಯದಲ್ಲಿ ಆ ಧರ್ಮನ ನಮಗ್ ಸಿಗ್ಬೇಕು ಅನ್ನೋಷ್ಟರಲ್ಲಿ ನಾವ್ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ ಅನ್ನೋದೇ ಸಿನಿಮಾ. ಅಲ್ಲಿ ಭಗೀರಥ ಗಂಗೆನ ಕರ್ಕೊಂಡ್ ಬರೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟ, ಇಲ್ಲಿಯ ಭಗೀರಥ ಅಂದ್ರೆ ಇವತ್ತಿನ ದಿನದ ಭಗೀರಥ ಧರ್ಮನ ಉಳಿಸೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾನೆ ಅನ್ನೋದೇ ಸಿನಿಮಾ.
ನಿಮ್ಮ ಮತ್ತೆ JP ನಡುವಿನ ಕಾಂಬಿನೇಷನ್ ಹೇಗೆ ವರ್ಕೌಟ್ ಆಗಿದೆ ಮೇಡಮ್ ಫಿಲ್ಮ್ ಅಲ್ಲಿ?
ಕಾಂಬಿನೇಷನ್ ಚೆನ್ನಾಗಿದೆ. ಒಂದೊಳ್ಳೆ ರೊಮ್ಯಾಂಟಿಕ್ ಸಾಂಗ್ ಇದೆ, ಒಂದು ಪ್ಯಾಥೋ ಸಾಂಗ್ ಇದೆ. ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಮದ್ವೆ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಏನೇನಾಗತ್ತೆ, ಮದ್ವೆ ನಾನು ಅವ್ರನ್ನ ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅವ್ರನ್ನ ಹೆಂಗೆ ನಾನು ಅಂದ್ರೆ ನನ್ನನ್ನು ಹೇಗೆ ಪ್ರೀತಿಸ್ಕೊಳ್ಳೋ ತರ ಮಾಡ್ತೀನಿ ಅನ್ನೋದೆಲ್ಲ ಕಾಮಿಡಿಯಾಗಿ ತೋರಿಸಿದ್ದಾರೆ. ಅದೆಲ್ಲ ಸಿಚುಯೇಷನ್ ತುಂಬಾ ಚೆನ್ನಾಗಿದೆ.
ಈ ಚಿತ್ರದಿಂದ ಮುಂದೆ ಒಂದಷ್ಟು ಅವಕಾಶಗಳು ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ ನಿಮ್ಗೆ?
ಖಂಡಿತವಾಗ್ಲು, ಯಾಕಂದ್ರೆ ಸಿನಿಮಾ ಹೆಸರು ಭಗೀರಥ ಅಂತ ಕೇಳ್ತಿದ್ದ ಹಾಗೇನೆ ತುಂಬಾ ಜನ ಕೇಳಿದ್ರು, ಯಾರು ಮಾಡ್ತಿರೋದು ಸಿನಿಮಾ ಭಗೀರಥ, ಕೇಳಿದೀನಿ ಚೆನ್ನಾಗಿದೆ ಟೈಟಲ್ ಅಂತೆಲ್ಲ ಅಂದ್ಬಿಟ್ಟು. ಅಂಡ್ ಅದು ಬಿಟ್ಟು ಸಿನಿಮಾ ಕತೆ ತುಂಬಾ ಚೆನ್ನಾಗಿದೆ. ಇನ್ನು ನನ್ನ ರೋಲ್ ಸಿನಿಮಾದಲ್ಲಿ ಆಕ್ಟಿಂಗ್ ಓರಿಯೆಂಟೆಡ್, ಸೊ ನನ್ನ ಪಾತ್ರಕ್ಕೆ ತುಂಬಾ ಪ್ರಾಮುಖ್ಯತೆ ಇರೋದ್ರಿಂದ ಖಂಡಿತವಾಗ್ಲೂ ಈ ಸಿನಿಮಾದಿಂದ ಇನ್ನಷ್ಟು ಅವಕಾಶಗಳು ಸಿಗುತ್ತೆ ಅನ್ನೋ ನಿರೀಕ್ಷೆನಲ್ಲಿದ್ದೀನಿ.
ಕೊನೆಯದಾಗಿ ಈ ಚಿತ್ರವನ್ನ ಜನ ಯಾಕೆ ನೋಡ್ಬೇಕು ಅಂತ ಹೇಳ್ತಾರೆ?
ಈ ಚಿತ್ರನ ಯಾಕೆ ನೋಡ್ಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ JP ಅವ್ರ ಬಗ್ಗೆ ಇವ್ರ ಸಿನಿಮಾ ಹೀರೋ ಅಂತ ಗೊತ್ತಾದಾಗ ನಾನು ವಿಚಾರಿಸ್ದೆ, ಯಾಕಂದ್ರೆ ಇವ್ರು ಮೈಸೂರಲ್ಲಿರೋದು, ನಾನು ಬೆಂಗಳೂರಿನಲ್ಲಿರೋದು. ಸೊ ಫೋನ್ ಮಾಡಿ ಇಲ್ಲಿರೋರ್ನ, ಈ ನೇಟಿವಿಟಿನಲ್ಲಿರೋರ್ನ ಕೇಳಿದಾಗ he is a real life hero ಅಂತ ಹೇಳಿದ್ರು ಅಲ್ಲಿ. ಅಂದ್ರೆ ತುಂಬಾ ಓಡಾಡ್ತಾ ಇರ್ತಾರೆ. ತುಂಬಾ ಜನ ಸ್ಟೂಡೆಂಟ್ಸ್ಗಳು ಇವತ್ತು ಒಬ್ರು ಹಚ್ಚೆ ಎಲ್ಲ ಹಾಕಿಸ್ಕೊಂಡ್ ಬಂದಿದ್ರು, ಇವ್ರ ಸಿನಿಮಾ ಹೆಸರು ಇವ್ರ ಹೆಸರನ್ನೆಲ್ಲ ಹಚ್ಚೆ ಹಾಕಿಸ್ಕೊಂಡು, ಮೇಡಮ್ ನಿಮ್ ಸಿನಿಮಾ ಇವಾಗ ಭಗೀರಥ ಸಿನಿಮಾದು ಹಚ್ಚೆ ಹಾಕಿಸ್ಕೊಳ್ತೀನಿ, ನಂಗೆ JP ಅವರ ದೇವ್ರ ತರ ಅಂತ ಎಲ್ಲ ಹೇಳಿದ್ರು. ಸೊ ನನಗನ್ಸಿದ ಮಟ್ಟಿಗೆ ರಿಯಲ್ ಲೈಫಲ್ಲಿ ತುಂಬಾ ಜನ ಹೋರಾಟ ಮಾಡ್ತಾರೆ, ಧರ್ಮಕ್ಕೋಸ್ಕರ ಓಡಾಡ್ತಾರೆ, ನ್ಯಾಯಕ್ಕೋಸ್ಕರ ಎಲ್ಲ ಓಡಾಡ್ತಾರೆ, that is all okay. But real ಲೈಫಲ್ಲಿ ಈ ಮನುಷ್ಯ ನಿಜವಾಗ್ಲೂ ನ್ಯಾಯಕ್ಕೋಸ್ಕರ ಓಡಾಡ್ತಾ ಇದ್ದಾರೆ. ಇವತ್ತು ಕಾವೇರಿ ಚಳುವಳಿ ಇತ್ತು, 100ನೇ ದಿನ ಪೂರೈಸಿದ್ದಾರೆ ಧರಣಿ ಮಾಡಿ. ಸೊ ನನಗೆಲ್ಲೋ ಒಂದ್ ಕಡೆ ಅನ್ಸೋದು, ಇದು ನ್ಯಾಯ ನಮಗೆ ರಿಯಲ್ ಲೈಫಲ್ಲೂ ಸಿಗ್ಬೇಕು, ರಿಯಲ್ ಲೈಫಲ್ಲೂ ಸಿಗ್ಬೇಕು, ಅದಕ್ಕೋಸ್ಕರ ಜನ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊಳ್ತೇನೆ. ಟೀಮ್ ಎಲ್ಲ ರಿಪೋರ್ಟ್ ಮಾಡ್ತಿದ್ದಾರೆ ಅಂದಾಗ ಅವ್ರ ಹಿಂದೆ ಎಷ್ಟು ಕಷ್ಟ ಇರುತ್ತೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ಎಷ್ಟೇ ಕಷ್ಟ ಇದ್ರೂನು ನ್ಯಾಯಕ್ಕೋಸ್ಕರ ಹೋರಾಡಬೇಕು ಅಂಡ್ ನ್ಯಾಯನೇ ನಿಮ್ಮನ್ನ ಗೆಲ್ಸುತ್ತೆ ಅನ್ನೋದು ಒಂದು ಸಂದೇಶನ ಈ ಸಿನಿಮಾ ಕೊಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಮಹಿಳೆಯರಿಗೆ ಒಂದೊಳ್ಳೆ ಉದ್ದೇಶ ಇದೆ, ಒಂದೊಳ್ಳೆ ಮೆಸೇಜ್ ಸಿಗತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.